ನಮಸ್ಕಾರ ಎಲ್ರಿಗೂ. ನನ್ನ ಪರಿಚಯ ಕೆಲವು ಜನಕ್ಕೆ ಇರುತ್ತೆ, ಕೆಲವು ಜನಕ್ಕೆ ಇರೋದಿಲ್ಲ. ಆದರೂ ನಾನು ಬಂದಿರೋ ಉದ್ದೇಶ ಏನಂತಂದರೆ, ಮಾಡೋಕ್ಕೇನೂ ಕೆಲಸ ಇತ್ತಿಲ್ಲ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ನಾನು ವೃತ್ತಿಯಲ್ಲಿ ಮೋಟ್ರ್ ಮೆಕ್ಯಾನಿಕ್ಕು. ನಮ್ಮ ಕೆಲಸ ಬಂದ್ಬಿಟ್ಟು ಮೋಟ್ರು ಏನಾದ್ರು ಪ್ರಾಬ್ಲಮ್ ಆದಾಗ ರೆಡಿ ಆಗೋದು, ಮತ್ತು ರೆಡಿ ಮಾಡೋದು, ತೊಗೊಂಡೋಗಿ ಬಿಡೋದು. ಮಳೆ ಅಲ್ವಾ, ಎಲ್ಲ ಕಡೆ ನೋಡಿ ನಮ್ಮ ತೋಟದಲ್ಲೂ ಮಳೆ ಬಂದು ಫುಲ್ಲು ಇದಾಗೈತೆ, ಮಣ್ಣೆಲ್ಲ ತಾವಾಗತ್ತೆ. ಮಳೇಲಿ ಏನೂ ಕೆಲಸ ಇಲ್ಲ, ಏನು ಮಾಡೋದಪ್ಪ ಅಂತ ಅಂದ್ಕೊಂಡು ಯೋಚನೆ ಮಾಡ್ಬೇಕಾದ್ರೆ ನನಗೊಂದು ಐಡಿಯಾ ಬಂತು. ಏನು ಐಡಿಯಾ ಅಂತ ಅಂದರೆ, ನಮ್ಮ ರೈತರಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗಬೇಕು. ಏನು ಹೆಲ್ಪ್ ಅಂತ ಅಂದರೆ, ಈಗ ಬಿಸಿಲಲ್ಲಿದ್ದಾಗ ಬೋರೇ ನಮ್ಗೆ ಆಧಾರ. ಬೋರೇ ಇಲ್ಲ ಅಂತಂದರೆ, ಬೋರು ಸರಿ ಇಲ್ಲ ಅಂತಂದರೆ, ನೀರು ಬರ್ತಿಲ್ಲ ಅಂತ ಅಂದರೆ ಬೆಳೆ ಎಲ್ಲ ಒಣಗೋಯ್ತದೆ. ಅದಕ್ಕೆ ನಾನೇನಪ್ಪ ಮಾಡಬೇಕು ಅಂದ್ಕೊಂಡೆ ಅಂದರೆ, ಜನಗಳಲ್ಲಿ ಒಂದು ಸ್ವಲ್ಪ ಮೋಟ್ರ್ ಬಗ್ಗೆ ಜಾಗೃತಿ ಮೂಡಿಸು, ಜಾಗೃತಿ ಅಂತ ಅಲ್ಲ, ಅದ್ರ ಬಗ್ಗೆ ತಿಳಿಸೋದು. ಯಾವ ಥರ ಇದ್ದರೆ ಮೋಟ್ರು ಸುಟ್ಟೋಗುತ್ತೆ, ಯಾವ ಥರ ಇದ್ದರೆ ಮೋಟ್ರು ಸುಟ್ಟೋಗಲ್ಲ, ಹೆಂಗೆ ಮಾಡೋದು, ಯಾವ ಥರ ಮೇಂಟೈನ್ ಮಾಡೋದು, ಯಾವ ಥರ ಇಟ್ಕೊಬೇಕು ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಕಟಿಂಗ್ ಪ್ಲೇಯರು, ಸ್ಕ್ರೂ ಡ್ರೈವರು, ಮೀಟ್ರೆಲ್ಲ ಹಿಡ್ಕೊಂಬಂದೆ. ಆದರೆ ನಮ್ಮ ಹಣೆ ಬರೋಕ್ಕೆ ಇವತ್ತು ಕರೆಂಟ್ ಇಲ್ಲ. ಪರವಾಗಿಲ್ಲ, ಕರೆಂಟ್ ಇಲ್ಲ ಅಂದರೂ ಪರವಾಗಿಲ್ಲ, ಬೇಸಿಕ್ಕಾಗಿ ಒಂದು ಹೆಂಗಿರಬೇಕು, ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಯಾವ ಥರ ನೋಡ್ಕೊಬೇಕು, ಯಾವ ಥರ ಇದ್ದರೆ ಸ್ಟಾರ್ಟ್ರು ಮೋಟ್ರು ಸುಟ್ಟೋಗಲ್ಲ ಅನ್ನೋದು ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಬರೋಣ. ನೋಡಿ, ಇದು ನಮ್ಮ ಸ್ಟಾರ್ಟ್ರು. ನೋಡಿ, ಇದು ನಮ್ಮ ಸ್ಟಾರ್ಟ್ರು. ಇದರಲ್ಲಿ ಏನೇನು ಬೇಸಿಕ್ಕಾಗಿ ತಿಳ್ಕೊಬೇಕು ಅಂತ ಅಂದರೆ, ಇವು ಮೂರು ಫ್ಯೂಸು, ಇದು ರಿಲೇ, ಇದು ಕಾಂಟ್ಯಾಕ್ಟ್ರು, ಮತ್ತು ಇಲ್ಲಿ ಗ್ರೀನ್ ಬಟನ್ ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ, ರೆಡ್ ಬಟನ್ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಇದು ಎಲ್ಲ ಕಾಮನ್ನಾಗಿ ಎಲ್ರಿಗೂ ಗೊತ್ತಿರೋದು. ಮೋಟ್ರು ಸುಟ್ಟೋಗ್ಬಾರ್ದು, ಮೋಟ್ರು ಚೆನ್ನಾಗಿರ್ಬೇಕು ಅಂತಂದರೆ ಏನು ಮಾಡ್ಕೋಬೇಕು ಅಂತಂದರೆ, ನಾವು ವಾರಕ್ಕೆ ಒಂದು ಸರಿ ಆಯಿತು, ಇಲ್ಲ 15 ದಿನಕ್ಕೆ ಒಂದು ಸರಿ ಆಯಿತು, ಇಲ್ಲ ತಿಂಗ್ಳಿಗೆ ಒಂದು ಸರಿ ಆಯಿತು, ಯಾವಾಗಾದರೂ ಫ್ರೀಯಾಗಿದ್ದಾಗ ಇದು ಮೋಟ್ರ್ ಆನ್ ಆಗಿದ್ದಾಗ ಮೂರು ಫ್ಯೂಸ್ನು ಕಿತ್ತಿ ಚೆಕ್ ಮಾಡಬೇಕು. ಯಾವ ಥರ ಅಂದರೆ, ಫಸ್ಟ್ ಒಂದು ಸರಿ ಮೋಟ್ರ್ ಆನ್ ಮಾಡೋದು, ಒಂದು ಫ್ಯೂಸ್ ತೆಗೆಯೋದು, ಮತ್ತು ಸ್ಟಾರ್ಟ್ರು ಬಿದ್ದೋಗ್ಬೇಕು, ಎತ್ಕೊಂಡಿದ್ದು ಕೆಳಗಡೆ ಬೀಳಬೇಕು. ಮತ್ತೊಂದು ಸರಿ ಸ್ಟಾರ್ಟ್ರ್ ಆನ್ ಮಾಡೋದು, ಸೆಕೆಂಡ್ ಫ್ಯೂಸ್ ಕಿತ್ತಾಕೋದು, ಆವಾಗಲೂ ಸ್ಟಾರ್ಟ್ರ್ ಬೀಳಬೇಕು, ಮತ್ತು ಅದೇ ಫ್ಯೂಸ್ ಹಾಕ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿ ಮೂರನೇ ಫ್ಯೂಸ್ ಕೀಳಬೇಕು. ಆ ಥರ ಮೂರು ಫ್ಯೂಸ್ ಕಿತ್ತಾಗಲೂ ಮೋಟ್ರು ನೀರು ಎತ್ತುತ್ತಿರ್ತದಲ್ಲ, ಅವಾಗ ಮೋಟ್ರ್ ಆಫ್ ಆಗಬೇಕು, ಇದು ಸ್ಟಾರ್ಟ್ರ್ ಕೆಳಗಡೆ ಬಿದ್ದೋಗ್ಬೇಕು. ಮೋಟ್ರ್ ಆಫ್ ಆಗೋದು ಅಂತಂದರೆ ನೀರು ಎತ್ತೋದು ಕಡಿಮೆ ಆಗೋದಲ್ಲ, ಸ್ಟಾರ್ಟ್ರ್ ಬಿದ್ದೋಗ್ಬೇಕು. ಹಂಗಿತ್ತು ಅಂತಂದರೆ ನಿಮ್ಮದು ಮೋಟ್ರು ಸರಿಯಾಗೈತೆ ಅಂತ, ಸ್ಟಾರ್ಟ್ರ್ ಸರಿಯಾಗೈತೆ, ಮೋಟ್ರಿಗೇನು ತೊಂದರೆ ಆಗೋದಿಲ್ಲ ಅಂತ. ಅಕಸ್ಮಾತ್ ಹಂಗೆ ಬೀಳಲಿಲ್ಲ ಅಂತಂದರೆ, ನೀವು ಮರ್ತಿಗಂದಲ್ಲಿ ಆನ್ ಮಾಡಿಬಿಟ್ಟು ಹೋಗಿದ್ದಾಗ ಕರೆಂಟ್ ಹೋದಾಗ ಆಫ್ ಆಗಿಲ್ಲ ಅಂದರೆ ನೈಟು ಸಿಂಗಲ್ ಗೋಡಿ ಮೋಟ್ರ್ ಸುಟ್ಟೋಯ್ತದೆ. ಇನ್ನೊಂದು ಬಂದ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಇಲ್ಲೈತಲ್ಲ ಈ ಸ್ಕ್ರೂಯಿಂದ ಈ ಸ್ಕ್ರೂಗೆ ಒಂದು ವೈರ್ ಪೀಸ್ ಕೊಟ್ಟಿರ್ತಾರೆ. ಆ ಪೀಸು ಯಾವುದೇ ಕಾರಣಕ್ಕೂ ಮೋಟ್ರಲ್ಲಿ ಬಿಟ್ಕೋಬಾರ್ದು ನೀವು. ಅದು ಬಿಟ್ಕೊಂತು ಅಂತಂದರೆ ನೀವು ಮೋಟ್ರಿಗೆ ಸುಟ್ಟೋಗುತ್ತೆ. ಅದೇನಕ್ಕೆ ಅಂತಂದರೆ ಇಲ್ಲಿಂದ ಇಲ್ಲಿಗೆ ಈ ಪ್ರಿವೆಂಟ್ರ್ ಯಾವ ಮೋಟ್ರಲ್ಲಿ ಯೂಸ್ ಮಾಡಲ್ಲ ಆ ಮೋಟ್ರಿಗೆ ಕೊಟ್ಟಿರ್ತಾರೆ. ಪ್ರಿವೆಂಟ್ರ್ ಕೆಲಸ ಏನು? 3 ಫೇಸ್ ಪ್ರಿವೆಂಟ್ ಮಾಡೋದು. 3 ಫೇಸು ಪ್ರಿವೆಂಟ್ ಅಂತಂದರೆ ಮೇನ್ಸಿಂದ ಫ್ಯೂಸಿಂದ 3 ವೈರ್ ಬರ್ತೈತಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳುತ್ತೆ. ಮತ್ತು ಕೇಬಲಿಂದನೂ 3 ಲೈನು ಬರ್ತೈತಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳುತ್ತೆ. ಎರಡು ಕಡೆನೂ ಚೆಕ್ ಮಾಡಿಕೊಂಡು ಲೈನ್ ಬರ್ತಾಯಿತ್ತು ಅಂದರೆ ಸ್ಟಾರ್ಟರ್ ಕಚ್ಕೋತದೆ, ಇಲ್ಲ ಅಂತಂದರೆ ಸ್ಟಾರ್ಟರ್ ಬಿದ್ದೋಗುತ್ತೆ. ಅದ್ರ ಬದಲು ಮಿಲ್ ಮೋಟ್ರ್ಗಳಲ್ಲಿ ಪ್ರಿವೆಂಟ್ ಇರೋದಿಲ್ಲ. ಮಿಲ್ ಅಂತಂದರೆ ರಾಗಿ ಮಿಲ್ಲು, ಭತ್ತದ ಮಿಲ್ಲಲ್ಲಿ ಮೋಟ್ರ್ ಸ್ಟಾರ್ಟರ್ಗಳಿರ್ತಾವಲ್ಲ, ಅದರಲ್ಲಿ ಪ್ರಿವೆಂಟ್ ಇರೋದಿಲ್ಲ. ಅದಕ್ಕೆ ಏನು ಮಾಡಿರ್ತಾರೆ, ಇಲ್ಲಿಂದ ಇಲ್ಲಿಗೆ ಒಂದು ವೈರ್ ಪೀಸ್ ಕೊಟ್ಟಿರ್ತಾರೆ, ಅದು ಡೈರೆಕ್ಟ್ ಆಗಿರುತ್ತೆ. ನಾವು ಬೋರಲ್ಲಿ ಇದ್ದಾಗ ಅದನ್ನು ಕೊಟ್ಟಿದ್ರೆ ಮೋಟ್ರ್ ಸುಟ್ಟೋಗುತ್ತೆ. ಯಾಕೆ ಅಂತಂದರೆ ಈಗ ಪ್ರಿವೆಂಟ್ರ್ ಡೈರೆಕ್ಟ್ ಆದ ಲೆಕ್ಕಾಚಾರ ಹಂಗಾಯ್ತು ಅಂತ ಅಂದಾಗ ಒಂದು ಲೈನ್ ಬರ್ತಿಲ್ಲ ಅಂತ ಅಂದರೂ ಮೋಟ್ರ್ ಆನ್ ಮಾಡಿದಾಗ ಆನ್ ಆಗೇ ಇರುತ್ತೆ. ಕೇಬಲಿಂದ ಕೇಬಲ್ ಎಲ್ಲರೂ ಕೇಬಲ್ ಬಸ್ಟ್ ಆಗಿದ್ದು ಕೇಬಲಿಂದ ಒಂದು ಲೈನ್ ಬರ್ತಿಲ್ಲ ಅಂತಂದ್ರೆ ಮೋಟ್ರ್ ಆನ್ ಆಗೇ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ಆ ವೈರ್ನ ತೆಗೆದುಬಿಟ್ಟು ಪ್ರಿವೆಂಟ್ರಿಂದ ಇವೆರಡು ವೈರ್ ಐತಲ್ಲ, ಈ ವೈರ್ ಎರಡು ವೈರು ಇಲ್ಲಿಗೊಂದು ಬರಬೇಕು ಮತ್ತು ಇಲ್ಲಿಗೊಂದು ಬರಬೇಕು. ಹಿಂಗಿತ್ತು ಅಂತಂದರೆ ಸ್ಟಾರ್ಟ್ರ್ ಕರೆಕ್ಟಾಗೈತೆ, ಸ್ಟಾರ್ಟ್ರ್ ಎತ್ಕೊಂಡು ಬಿದ್ದೋಗ್ತೈತೆ ಅಂತಂದರೆ ಇದು ಸ್ಟಾರ್ಟ್ರು ಆನ್ ಆಗುತ್ತೆ, ಮೋಟ್ರ್ ಆನ್ ಆದಾಗ ಆನ್ ಆಗುತ್ತೆ, ಆಫ್ ಮಾಡಿದಾಗ ಆಫ್ ಆಗುತ್ತೆ ಅಂತಂದರೆ ಅವಾಗ ಸ್ಟಾರ್ಟ್ರ್ ಕರೆಕ್ಟಾಗೈತೆ ಅಂತ. ಹಂಗಿದ್ದು ಮತ್ತು ಈ ಥರ ಇದ್ದೂ ಫ್ಯೂಸ್ ಕಿತ್ತಾಗ ಸ್ಟಾರ್ಟ್ರ್ ಬೀಳಲಿಲ್ಲ ಅಂತಂದರೆ ಅವಾಗ ನೀವು ನಿಮ್ಗೆ ಗೊತ್ತಿದ್ರೆ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಮೆಕ್ಯಾನಿಕ್ ಹತ್ರಕ್ಕೆ ಕರ್ದು ತೋರಿಸ್ಬೇಕು. ಏನಂತಂದರೆ ಇಲ್ಲೊಂದು ಬೇಸ್ ಇರುತ್ತೆ, ಇಲ್ಲಿ ಕಾಯಲ್ಲಿ ಹಾಕ್ತೀವಲ್ಲ ಅದ್ರ ಕೆಳಗಡೆ ಒಂದು ಬೇಸ್ ಇರುತ್ತೆ. ಅದನ್ನು ಈ ಸ್ಕ್ರೂ ಬಿಚ್ಬಿಟ್ಟು ಇದನ್ನು ಸ್ಕ್ರೂ ಬಿಚ್ಬಿಟ್ಟು ಇದನ್ನು ಓಪನ್ ಮಾಡಿಕೊಂಡು ಅದನ್ನು ಸ್ವಲ್ಪ ಒಂದು ಉಪ್ಪಿನ ಕಾಗದದಲ್ಲಿ ಇಲ್ಲ ಅಂತಂದರೆ ಒಂದು ತರಗಲ್ಲಲ್ಲಿ ಉಜ್ಜಿಬಿಟ್ಟು ಸೇರಿಸಿದ್ರೆ ಸ್ಟಾರ್ಟರ್ ಬೀಳುತ್ತೆ. ಇಲ್ಲ ಅಂತಂದರೆ ಸಿಂಗಲ್ಗೆ ಎತ್ಕೊಂಡು ಮೋಟ್ರ್ ಸುಟ್ಟೋಗುತ್ತೆ. ಅದಾದಮೇಲೆ ಆಟೋ ಸ್ಟಾರ್ಟ್ರು ಚೆಕ್ ಮಾಡ್ಕೋಬೇಕು. ಹೆಂಗೆ ಆನ್ ಮಾಡಬೇಕು ಆಟೋ ಸ್ಟಾರ್ಟ್ರನ್ನ, ಸೀಕ್ವೆನ್ಸು ಓಕೆ ಅಂತ ಇರುತ್ತೆ, ಆಟೋ ಸ್ಟಾರ್ಟ್ರದ್ದು ಲೈಟ್ ಆನ್ ಆಗುತ್ತಲ್ಲ ಆ ಟೈಮ್ಗೆ ಸ್ಟಾರ್ಟ್ರ್ ಫ್ಯೂಸ್ ಕಿತ್ತಾಕಬೇಕು, ಆಗ ಸ್ಟಾರ್ಟ್ರ್ ಬೀಳಬೇಕು. ಮೊದಲೇ ಹೆಂಗೆ ಹೇಳಿದೆ 3 ಫ್ಯೂಸ್ನ, ಆಗ ಆಟೋ ಸ್ಟಾರ್ಟರ್ ಆನ್ ಮಾಡಿಬಿಟ್ಟು ಫಸ್ಟ್ ಒಂದು ಫ್ಯೂಸ್ ಕೀಳಬೇಕು, ಆಗ ಆಟೋ ಸ್ಟಾರ್ಟರ್ ಎತ್ಕೋಬಾರ್ದು, ಇದು ಸೀಕ್ವೆನ್ಸ್ ಬ್ಲಿಂಕ್ ಆಗಬೇಕು. ಮತ್ತು ಸೆಕೆಂಡ್ ಟೈಮು ಅಷ್ಟೇ ಮೋಟ್ರ್ ಆನ್ ಮಾಡಬೇಕು, ಇದು ಆಟೋ ಸ್ಟಾರ್ಟ್ ಆನ್ ಮಾಡಬೇಕು, ಇನ್ನೊಂದು ಫ್ಯೂಸ್ ಕೀಳಬೇಕು, ಫ್ಯೂಸ್ ಕಿತ್ತಾಗ ಸೀಕ್ವೆನ್ಸ್ ಓಕೆ ಅಂತ ಇರುತ್ತಲ್ಲ ಅದು ಬ್ಲಿಂಕ್ ಆಗಬೇಕು. ಮತ್ತು ಫ್ಯೂಸ್ ಹಾಕಿದಾಗ ಮತ್ತೆ ಬ್ಲಿಂಕ್ ಆಗ್ತಿರೋದು ಹಂಗೆ ಹತ್ಕೊಂಡಂಗೆ ಇರುತ್ತೆ ಲೈಟು. ಮತ್ತೆ ಇನ್ನೊಂದು ಫ್ಯೂಸ್ ಕಿತ್ತಾಗ ತಿರ್ಗಾ ಬ್ಲಿಂಕ್ ಆಗಬೇಕು. ಆ ಥರ ಇತ್ತು ಅಂದರೆ ಆಟೋ ಸ್ಟಾರ್ಟರ್ದು ಏನು ಪ್ರಾಬ್ಲಮ್ ಇಲ್ಲ, ಆಟೋ ಸ್ಟಾರ್ಟರ್ ಚೆನ್ನಾಗಿರುತ್ತೆ ಅಂತ. ಇಷ್ಟಿತ್ತು ಅಂತ ಅಂದರೆ ಸ್ಟಾರ್ಟ್ರಲ್ಲಿ ಮೋಟ್ರ್ ಏನು ಸುಟ್ಟೋಗೋದಿಲ್ಲ. ಇನ್ ಕೇಸು ಫ್ಯೂಸ್ ಕಿತ್ತಾಗ ಸ್ಟಾರ್ಟ್ರ್ ಬೀಳ್ತಿಲ್ಲ ಅಂತಂದರೆ ಮೋಟ್ರ್ ಸುಟ್ಟೋಗುತ್ತೆ. ಪ್ರಿವೆಂಟ್ರದ್ದು ಇಲ್ಲಿ ಹೇಳಿದ್ನಲ್ಲ ವೈರು, ಅದನ್ನು ಅದಿಲ್ಲ ಅಂತಂದ್ರೆ ಸ್ಟಾರ್ಟರ್ ಸುಟ್ಟೋಗುತ್ತೆ. ಆಮೇಲೆ ಪ್ರಿವೆಂಟ್ರಿಗೆ ನೀರು ಬೀಳಿಸ್ಬಾರ್ದು. ಇನ್ ಕೇಸು ಮಳೇಲಿ ನೆಂದರೆ ಇಲ್ಲ ಸ್ಟಾರ್ಟ್ರಲ್ಲಿ ಇದು ಸ್ಟಾರ್ಟ್ರಲ್ಲಿ ಅಂತೀನಿ, ಇದು ಸ್ಟಾರ್ಟ್ರ್ ಪಕ್ಕಕ್ಕೆ ಜೆಟ್ ಗಿಟ್ ಹಾಕಿದ್ದಾಗ ನೀರು ಹಾರಿ ಇದು ಪ್ರಿವೆಂಟ್ರ್ ಒಳಗೆ ನೀರು ಹೋಯ್ತು ಅಂತಂದರೆ ಮೋಟ್ರ್ ಸುಟ್ಟೋಗುತ್ತೆ ಅಷ್ಟು. ಇನ್ನೊಂದು ಅವಾಗವಾಗ ಕೇಬಲ್ ಮೂರು ಲೈನು ಬಿಚ್ಚಿಬಿಟ್ಟು ಸ್ಟಾರ್ಟರ್ನ ಆನ್ ಮಾಡಬೇಕು. ಮೂರು ವೈರ್ನ ಬಿಚ್ಚಿಬಿಟ್ಟು ಸ್ಟಾರ್ಟರ್ ಆನ್ ಮಾಡಿದಾಗ ಸ್ಟಾರ್ಟರ್ ಎತ್ಕೊಂಡು ಬಿಟ್ಟರೆ ಆಫ್ ಆಗಬೇಕು, ಇದು ಆಫ್ ಆಗಬೇಕು, ಪಟಕಂತ ಇದು ಬಿದ್ದೋಗ್ಬೇಕು. ಹಿಂಗೆ ಎತ್ಕೊಂಡು ಹಿಂಗೆ ಬೀಳಬೇಕು. ಹಂಗಿತ್ತು ಅಂದರೆ ಸರಿಯಾಗೈತೆ ಅಂತ. ಕೇಬಲ್ ಬಿಚ್ಚಾಕಿ, ಕೇಬಲ್ ಇದ್ದಾಗ ಕಚ್ಕೊಂತು ಅಂತಂದರೆ ಮೋಟ್ರ್ ಓಡುತ್ತೆ. ಕೇಬಲ್ ಬಿಚ್ಚಾಕ್ದಾಗ ಅದು ಎತ್ಕೊಬಾರ್ದು. ಯಾಕೆ? ಪ್ರಿವೆಂಟ್ರು, ಸಿಂಗಲ್ ಫೇಸ್ ಪ್ರಿವೆಂಟ್ರ್ ಐತಲ್ಲ, ಇದು ಕೇಬಲಿಂದ ಮೂರು ಲೈನ್ ಬರ್ತೈತೋ ಇಲ್ವೋ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳುತ್ತೆ. ಕೇಬಲ್ ಬಿಚ್ಚಾಕ್ದಾಗ ಒಂದು ಲೈನು ಬರ್ತಿಲ್ಲ ಅಂತ ಸೆನ್ಸ್ ಆದಾಗ ಅದು ಎತ್ಕೊಂಡು ಆಫ್ ಆಗುತ್ತೆ. ಇನ್ ಕೇಸ್ ಆಫ್ ಆಗ್ತಿಲ್ಲ ಅಂತ ಅಂದರೆ ಅದು ಸ್ಟಾರ್ಟರ್ ಕಚ್ಕೊಂತಿರುತ್ತೆ. ಅದು ಮೆಕ್ಯಾನಿಕ್ ಹತ್ರ ಕರೆದ್ಬಿಟ್ಟು ನೀವು ಚೆಕ್ ಮಾಡಿಸ್ಕೋಬೇಕು. ಇಲ್ಲಾಂದರೆ 100-200 ರೂಪಾಯಿ ಆಗೋ ಭಂಗ ನಿಮಗೆ 5-6 ಸಾವಿರ ರೂಪಾಯಿ ದುಡ್ಡು ಖರ್ಚಾಗುತ್ತೆ. ಸರಿ. ಸರಿ ಸ್ನೇಹಿತರೆ, ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನ್ಕೊತೀನಿ. ಯಾಕೆಂದರೆ ನನಗೂ ಅಷ್ಟು ಮೊದಲನೇ ವಿಡಿಯೋ ಆಗಿರೋದ್ರಿಂದ ನನಗೆ ಅಷ್ಟು ಯಾವ ಥರ ಮಾಡಬೇಕು ಅನ್ನೋದು ಬರ್ತಿಲ್ಲ ನನಗೆ. ಏನೋ ಒಂಥರ ಮುಜುಗರ ಆಗುತ್ತೆ ವಿಡಿಯೋ ಮಾಡೋದಕ್ಕೆ. ಬಟ್ ಸ್ಟಿಲ್ಲು ಮಾಡಿದ್ದೀನಿ. ಅದರಿಂದ ನಿಮ್ಗೆ ಏನಾದ್ರು ಉಪಯೋಗ ಆಗಿತ್ತು ಅಂತಂದರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ, ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತು ಸ್ಟಾರ್ಟರ್ನ ನೀವು ಯಾವ ಥರ ನೋಡ್ಕೊಬೇಕು ಅನ್ನೋದನ್ನ ಸ್ವಲ್ಪ ಡೀಟೇಲಾಗಿ ನೀವು ತಿಳ್ಕೊಳ್ಳಿ. ಕರೆಂಟ್ ಇರಲಿಲ್ಲ, ಕರೆಂಟ್ ಇದ್ದಿದ್ದರೆ ನಾನು ಫುಲ್ ಡೀಟೇಲಾಗಿ ಎಲ್ಲ ಹೇಳ್ತಿದ್ದೆ. ಕರೆಂಟ್ ಇಲ್ಲ, ಪ್ಲಸ್ ನನಗೆ ಒಂದು ಸ್ವಲ್ಪ ಏನೋ ಮಾತಾಡೋದಕ್ಕೆ ಒಂಥರ ಇದಾಗುತ್ತೆ, ಹಾಗಾಗಿ ವಿಡಿಯೋ ಸರಿಯಾಗಿ ಬಂದಿಲ್ಲ. ಬಟ್ ಆದರೂ ನಿಮ್ಗೇನೋ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡಿರ್ತೀರ ಅಂತ ಅನ್ಕೋತೀನಿ. ಅಷ್ಟಾಗಿದ್ದರೆ ಸಾಕು. ವಿಡಿಯೋಗೆ LIKE ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.